ಹಾಕಿ ಹಾಕಿ ನೀವು ಹಾಕಿ. ಓಕೆ ಸರ್, ಏನು ಸಮಸ್ಯೆ ಆಗ್ತಿದೆ ಸರ್, ಏನು ಅಂತ ಸರ್ ಈಗ?
ಏನೇ ಇಲ್ಲ, ಎಲ್ಲ ಚೆನ್ನಾಗೇ ಇದ್ದರು. ಅವ್ರನ್ನ ಫರ್ದರ್ ಹೈಯರ್ ಸ್ಟಡಿಗೆ ಅಂತ ಯು ಎಸ್ ಎ ಕಳಿಸಿದ್ರು, ಅವರೇ ಕಳಿಸಿದ್ರು. ಕಳಿಸ್ಬಿಟ್ಟು ಮತ್ತು ಅಲ್ಲಿಂದ ವಾಪಸ್ಸು ಮೇನಲ್ಲಿ, ಇದು ನವಂಬರಲ್ಲಿ ಬಂದರು. ನವಂಬರ್ ಬಂದಾಗ ಅಲ್ಲಿ ಮನೇಲಿ ಕಿರಿಕ್ ಶುರುವಾಯಿತು. ಹಾಗೆ
ಏನು ಕಿರಿಕ್ ಅಂದರೆ ಯಾಕೆ ಹೊಂದಾಣಿಕೆ?
ನನಗಿಷ್ಟ ಇಲ್ಲ, ಬೇಡ ನೀನು ಅಂತ ಈ ಹುಡುಗ ಹೇಳೋದು.
ಹ್ಞೂ ಹ್ಞೂ
ನಾವು ಅದೇನು ಅಂತ ಕೇಳೋಣ ಅಂತ ನಾವು ಹೋದರೆ ಅವ್ರ ಅಪ್ಪ ಅಮ್ಮ ಮಧ್ಯೆ ಕೂತ್ಕೊಂಡು ಏನು ಮಾತಾಡೋಕ್ಕೆ ಬಿಡಲಿಲ್ಲ,
ಹ್ಞೂ
ಮಾತಾಡ್ಸೋಕ್ಕೆ ಬಿಡಲಿಲ್ಲ,
ಹ್ಞೂ ನಿಮ್ಮ ಅಳಿಯನ ಜೊತೆ ನೀವು ನೇರವಾಗಿ ಮಾತಾಡೋಕ್ಕೆ?
ಮಾತಾಡೋಕ್ಕೆ ಬಿಡಲಿಲ್ಲ.
ಹ್ಞೂ ಏನು ಸಮಸ್ಯೆ ಅಂತೆ ಸರ್?
ಹಾಗೆ
ಲವ್ ಮಾಡಿ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿ ಎಲ್ಲರೂ ಒಪ್ಪಿಸಿ ಮದುವೆ ಆದಮೇಲೆ ಈ ರೀತಿ?
ಮದುವೆ ಆಗೋಕ್ಕೆ ಮುಂಚೆ ವಾರ ವಾರನೂ ನಮ್ಮ ಮನೆಗೆ ಸುತ್ತಿದ್ರು, ಮಾಡಿಕೊಡಿ ಮಾಡಿಕೊಡಿ ಅಂತ.
ಹ್ಞೂ
ನಾವು ನನಗಂತೂ ಇಷ್ಟ ಇರಲಿಲ್ಲ ಮಾಡೋದು. ಆಮೇಲೆ ನನ್ನ ಮಗಳಿಗೂ ಹೇಳಿದೆ, ನನ್ನ ಮಗಳು ಒಪ್ಕೊಂಡಿದ್ಲು, ಬೇಡ ಅಂದರೆ ಬೇಡ ಬಿಡೋಣ, ನಿಂಗೆ ಇಷ್ಟ ಇಲ್ಲ ಅಂದರೆ ಅಂತ. ಆಮೇಲೆ ನಾನೇ ಸೋತವನು.
ಹ್ಞೂ ಲವ್ ಮ್ಯಾರೇಜ್ ಅದು ಅಥವಾ?
ಹಾಗೆ ಇಲ್ಲ,
ಅಲ್ಲ, ಇಂಥ ದೊಡ್ಡ ಕುಟುಂಬ ನೀವು ಯಾಕೆ ಬೇಡ ಅಂತ ಇದು ಮಾಡ್ಕೊಂಡ್ರಿ?
ದೊಡ್ಡ ಕುಟುಂಬಕ್ಕಿಂತ ನಾವು ನಾವು ಅವ್ರಿಗಿಂತ ದೊಡ್ಡ ಕುಟುಂಬದವರೇ. ನಾವೇನು ಸಣ್ಣ ಕುಟುಂಬ ಅಲ್ಲ, ನಾವು ದೊಡ್ಡ ಕುಟುಂಬನೇ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಅವರು
ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು.
ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ, ಫ್ಯಾಮಿಲಿ ಒಂದು ರಾಜ್ಯದಲ್ಲಿ ಒಂದು ನೇಮು ಫೇಮ್ ಇದೆ, ಆ ಥರ ಮನಸ್ಥಿತಿ ದೊಡ್ಡ ಫ್ಯಾಮಿಲಿಯವರು.
ಇಲ್ಲ ಇಲ್ಲ, ನಾವು ನಾವು ಅದಕ್ಕೆಲ್ಲ ಮಾನ್ಯತೆ ಕೊಡೋ ಜನ ಅಲ್ಲ.
ಹ್ಞೂ
ನಾವು ಒಳ್ಳೆತನಕ್ಕೆ ಮಾತ್ರ ಗೌರವ ಕೊಡ್ತೀವಿ ಅಷ್ಟೆ.
ಹ್ಞೂ
ಸರ್, ಯಾವತ್ತಿನ ಚೇಂಜಸ್ಗಳಾಗಕ್ಕೆ ಶುರು ಆಯಿತು ಸರ್ ಅಂತ? ಎಲ್ಲ ಚೆನ್ನಾಗಿತ್ತು.
ಒಂದು ಆರು ತಿಂಗ್ ಆರು ತಿಂಗಳು ಎಜುಕೇಷನ್ ಮುಗಿಸ್ಕೊಂಡು ಇಲ್ಲಿ ಬಂದಾಗ ಶುರು ಆಗಿದ್ದದು.
ಓಕೆ
ಅಲ್ಲಿ ತನಕ ಚೆನ್ನಾಗೇ ಇದ್ದರು.
ಓಕೆ
ಹಾಗೆ ನಾನು ಆತ ಮೈಸೂರಿಗೂ ಬರುವ, ಆತ ನನ್ನ ಮಗಳು ಇಲ್ಲದಿದ್ದಾಗಲೂ ಬರುವ, ಬಂದು ಮಾತಾಡ್ಸ್ಕೊಂಡು ಹೋಗುವ, ನಾನು ಹೋಗುವೆ, ಮಾತಾಡ್ಸ್ಕೊಂಡು ಬರುವೆ. ಚೆನ್ನಾಗೇ ಇದ್ದು ಚೆನ್ನಾಗೇ ಇದ್ದರು.
ಹ್ಞೂ
ಇದ್ದಕ್ಕಿದ್ದಂಗೆ ಈ ಫಿಲಮ್ಮು, ಅವನಿಗೆ ಫಿಲಮ್ ಸಿಗ್ಬೇಕಾದ್ರೆ ನನ್ನ ಮಗಳೇ ಕಾರಣ.
ಹ್ಞೂ ಹ್ಞೂ ಹ್ಞೂ
ನನ್ನ ಮಗಳಿಲ್ಲ ಅಂದರೆ ಅವ್ನಿಗೆ ಫಿಲಮ್ಮು ಸಿಗ್ತಿರ್ಲಿಲ್ಲ.
ಯಾವುದು ಈ ಹೊಸ ಫಿಲ್ಮ್ ಯುವ?
ಈಗ ಮಾಡಿದ್ರಲ್ಲ ಆ ಫಿಲಮ್ಮು ಯುವ, ಅದು ಯುವನ ಯುವ ಫಿಲಮ್ ಆಗುವಾಗಲೇ ಚೇಂಜ್ ಆಗಿದ್ದು
ಯುವ. ಹ್ಞೂ ಹ್ಞೂ ಅದು ಯುವ ಫಿಲಮ್ ಆದಮೇಲೆ ಚೇಂಜ್ ಆದ್ರಾ ಅಂತ? ಫಿಲಮ್ ಶುರು.
ಶುರು ಆಯಿತು. ಆಮೇಲಿಂದ ಮಗ ನನ್ನ ಮಗಳು ನವಂಬರಲ್ಲಿ ಬಂದಾಗ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಅವ್ರಿಗೆಲ್ರಿಗೂ ಗೊತ್ತಾಗಿ ವಿಷಯ, ಅವರೆಲ್ಲ ಅವನಿಗೆ ಬುದ್ಧಿ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಬುದ್ಧಿ ಹೇಳಿದ್ರು ಆತ ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ.
ಹ್ಞೂ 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 ಏನು ಚೇಂಜಸ್ ಇತ್ತು ಸರ್ ಅವ್ರ ಹತ್ರ, ಯುವ ಹತ್ರ ಏನು ಚೇಂಜ್ ಇತ್ತು? ಫಿಲ್ಮ್ ಟೈಮಲ್ಲಿ ಏನು ಚೇಂಜ್ ಆಗಿರ್ಬೋದು? ಇಲ್ಲ ಬೇರೆ ವ್ಯಾಮೋಹ ಏನಾದ್ರು ಇತ್ತಾ?
ಅದು ಎಲ್ಲ ಇರ್ಬೋದು ಇರ್ಬೋದು.
ಹಾಂ ಹ್ಞೂ ಹ್ಞೂ
ಹಾಗೆ
ಯಾಕಂದ್ರೆ ಅವ್ರ ಫ್ಯಾಮಿಲಿಗೆ ಯಾರಿಗೂ ಗೊತ್ತಿಲ್ಲ ಸರ್ ಅಂತ. ಯಾಕಂದರೆ ಶಿವರಾಜ್ ಕುಮಾರ್ ಇದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಇದ್ದಾರೆ, ಅವ್ರು ಯಾರಿಗೂ ಗೊತ್ತಾಗಲಿಲ್ಲ ಸರ್ ಅಂತ.
ಅವರೇ ಕಾರಣ ಅಂತ ಹೇಳಿದ್ನಲ್ಲ, ಅವ್ರ ಅಪ್ಪ ಅಮ್ಮನೇ ಕಾರಣ ಇದಕ್ಕೆ.
ಹ್ಞೂ
ಓಕೆ, ಯಾರು? ರಾಘವೇಂದ್ರ ರಾಜ್ಕುಮಾರ್.
ರಾಘವೇಂದ್ರ ರಾಜ್ಕುಮಾರು ಅವರ ಹೆಂಡತಿ ಅವರೇ ಕಾರಣ ಇದೆಲ್ಲ.
ಓಕೆ
ಈ ಹುಡುಗ ಹಿಂಗೆ ಆಗಬೇಕಾದ್ರೆ ಅವರೇ ಕಾರಣ.
ಓಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಭಾಳ ಹತ್ತಿರ ಇದ್ದಾರೆ ಸರ್ ಅವ್ರ ಫ್ಯಾಮಿಲಿಗೆ. ಅವರು ಏನು ಮಾತಾಡಲಿಲ್ಲ ಸರ್ ಅಂತ?
ಅವರು ಸಾಕಷ್ಟು ಬುದ್ಧಿ ಹೇಳಿದ್ದಾರೆ, ಬೈದಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಶ್ವಿನಿ ಅವರು. ಅಶ್ವಿನಿ ಅವರು ಎಲ್ಲ ಥರದಲ್ಲೂ ಅವರಿಗೆ ಹೇಳಿದ್ದಾರೆ, ಚೆನ್ನಾಗಿ ರೇಗಿದ್ದಾರೆ ಅವ್ರಿಗೆ ಬಂದು ಇವೆಲ್ಲ ಮಾಡಬಾರ್ದು ಅಂತ. ಆದರೂ ಅವ್ರ ಮಾತು ಕೇಳಿಲ್ಲ ಅವರು.
ಯಾಕಂತಂದರೆ ಪುನೀತ್ ರಾಜ್ಕುಮಾರ್ ಅವರೇ ಮುಂದೆ ನಿಂತು ಮಾಡಿಸಿದಂಥ ಮದುವೆ ಇದು.
ಪುನೀತ್ ಇದ್ದಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ
ಪುನೀತ್ ಇದ್ದರೆ ಇವೆಲ್ಲ ಆಗ್ತಿರ್ಲಿಲ್ಲ, ಎಲ್ಲ ಸರಿಯಾಗಿರೋದು.
ಹ್ಞೂ ಹ್ಞೂ
ಓಕೆ, ಶಿವರಾಜ್ಕುಮಾರ್ ಅವ್ರು ಮಾತಾಡಿಸೋ ಪ್ರಯತ್ನ ಮಾಡಲಿಲ್ಲ ಸರ್ ನೀವು ಅಂತ?
ಒಂದು ಸಾರಿ ಭೇಟಿ ಮಾಡಿ ಮಾತಾಡ್ಸೋಣ ಅಂತ ಟ್ರೈ ಮಾಡಿದೆ, ಆಗಲಿಲ್ಲ. ಈ ನೆಕ್ಸ್ಟ್ ಮಗಳು ಬಂದ ಮೇಲೆ ಒಂದು ಸಾರಿ ವಿಷಯ ಹೇಳಿ ಬರೋಣ ಅಂತ ವಿಷಯ ಹೇಳಿ ಬರೋಣ ಅದು ಆಮೇಲೆ ಅವ್ರು ಅವರು ಬಿಟ್ಟಿದ್ದು.
ಹ್ಞೂ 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 ಈಗ ನೀವು ಶಿವರಾಜ್ಕುಮಾರ್ ಅವ್ರ ಗಮನಕ್ಕೆ ತಂದಿದ್ದೀರಾ ಈ ವಿಚಾರನ?
ಇಲ್ಲ ಇಲ್ಲ ನಾವು ತಂದಿಲ್ಲ. ಮಗಳು ಬಂದ ಮೇಲೆ ಹೋಗೋಣ ಅಂತಿದ್ದೀವಿ.
ಹ್ಞೂ ಹ್ಞೂ
ಮಗಳೀಗ ಈ ತಿಂಗಳು ಬರ್ತಾಳೆ, ಬಂದಾಗ ಅವ್ರು ಇಲ್ಲೇ ಮೈಸೂರಲ್ಲೇ ಇರ್ತಾರಲ್ಲ ಜಾಸ್ತಿ, ಹೋಗಿ ವಿಷಯ ಹೇಳಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಈಗ ಅಪ್ಲೈ ಮಾಡಿರೋದು ಫಸ್ಟ್ ಯಾರು ಸರ್?
ಅವರೇ
ಈಗ ನೀವೇನು ಉತ್ತರ ಕೊಟ್ಟಿದ್ದೀರಾ?
ರಿಪ್ಲೈ ಮಾಡಿದ್ದೀವಿ.
ಏನಂತ?
ಅವ್ರೇನು ಪ್ರಶ್ನೆಗಳು ಮಾಡಿದರು ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀವಿ.
ಆದರೆ ಅವರು.
ಇದು ಏನು ಕಾರಣ ಸರ್? ಅಂದರೆ ಏನು ಕೊಟ್ಟಿದ್ದಾರೆ ಅವರು?
ಕಾರಣ ಏನು ಕೇಳ್ತಾರೆ ಸರ್?
ಇದು ಏನು ಏನು ಕಾರಣ ಕೊಟ್ಟಿದ್ದಾರೆ ಅಂತೇಳಿ
ನನ್ನ ಮಗಳು ಹರಾಸ್ಮೆಂಟ್ ಮಾಡ್ತಾಳೆ ಅಂತ.
ಏನಂತ ಏನೇ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ?
ಏನು ಹರಾಸ್ಮೆಂಟು ಗೊತ್ತಿಲ್ಲ ಹಂಗೆ ಸರಿಯಾಗಿ.
ಹಾಂ, ಅಲ್ಲ, ನಿಮಗೆ ಅದು ಗೊತ್ತಿರೋದು ಕಾಪಿ ಸಿಕ್ಕಿರುತ್ತಲ್ಲ ನಿಮಗದು?
ಡಾಮಿನೇಟ್ ಮಾಡ್ತಾರೆ ಆ ಥರದ್ದು ಏನಾದ್ರು?
ಆತ ನಮ್ಮ ಮಕ್ಕಳು ಆ ಥರದವ್ರಲ್ಲ, ನಮ್ಮ ಮಕ್ಕಳನ್ನ ನಾವು ಆ ಥರ ಬೆಳೆಸಿಲ್ಲ.
ಹ್ಞೂ ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ.
ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಿಗೂ ಗೌರವ ಕೊಡುವಂಥವ್ರು ನಮ್ಮ ಮಕ್ಕಳು.
ಹ್ಞೂ.
ನೀವು ಯಾವಾಗಾದರೂ ನಿಮ್ಮ ಹಳೆಯವ್ರನ್ನ ಭೇಟಿ ಮಾಡೋಂಥ ಪ್ರಯತ್ನ ಮಾಡಿದ್ರಾ ಸರ್ ಈ ವಿಚಾರ ಸಂಬಂಧಪಟ್ಟಂತೆ?
ಹಾಗೆ ಈ ವಿಚಾರ ಸಂಬಂಧಪಟ್ಟಾಗೆ ಡಿಸೆಂಬರಲ್ಲಿ ಆತ ಮಾತಾಡಬೇಕು ಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು ಡಿಸೆಂಬರಲ್ಲಿ. ಆಯಿತು ಬಾಪ್ಪ ಅಂದೆ. ಬಾ ಅಂದ್ಬಿಟ್ಟು ಅಲ್ಲಿ ಒಂಟಿಕೊಪ್ಪಲ್ಲಿ ಇರ್ತೀನಿ ಬಾ ಅಂತ ಅಂದೆ. ಅಲ್ಲಿಗೆ ಅದೇನೋ ಯಾತಕೋ ಬರ್ತಾಯಿದ್ದೀನಿ, ಎಲ್ಲಿ ಸಿಗ್ತೀರಾ ಅಂದರೆ ಒಂಟಿಕೊಪ್ಪಲ್ಲಿದೆ ಬನ್ನಿ ಅಂತ ಅಂದೆ. ಬಂದ ಬಂದುಬಿಟ್ಟು ಏನು ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ದ ಒಂದು ಅರ್ಧ ಗಂಟೆ ಸುಮ್ಮನೆ ಕೂತಿದ್ದ. ಆತ ಅವ್ರ ಡ್ರೈವರ್ ಇಬ್ಬರು ಬಂದಿದ್ದರು. ಆಮೇಲೆ ಹೇಳು ಅದೇನು ಬಂದೆ ಹೇಳು ಏನು ಅಂತ ಅಂದೆ. ಏನಿಲ್ಲ, ನಿಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಂದರು. ನಾನು ಒಳ್ಳೆ ಮಾತಾಡಿದೆ ಅವರಿಗೆ, ಚೆನ್ನಾಗಿರಬೇಕು ಅಷ್ಟೇ, ಚೆನ್ನಾಗಿರಿ, ಇವೆಲ್ಲ ಆಗಬಾರ್ದು, ಇದೆಲ್ಲ ಆಗಬಾರ್ದು ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಹೋದ.
ಅವತ್ತೇ ಇದು ಮಾಡಿದ್ರ ನಿಮಗೆ ಈ ವಿಚಾರ? ಅವತ್ತೇ ನಿಮ್ಮ ಗಮನಕ್ಕೆ ತಂದಿದ್ದೀರಾ?
ಯಾವುದು
ಡಿವೋರ್ಸ್ ಕೊಡುವಂಥದ್ದು, ಬೇರೆ ಆಗುವಂಥದ್ದು ವಿಚಾರ ಅವತ್ತೇ ಗಮನಕ್ಕೆ ತಂದಿದ್ದೀರಾ?
ಅಲ್ಲ, ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆನೇ ಮನೇಲಿ ಸ್ವಲ್ಪ ಗಲಾಟೆ ಆಗಿತ್ತು. ನನ್ನ ಮಗಳು ಯು ಎಸ್ ಎನ್ ಬಂದಾಗ ನವಂಬರಲ್ಲಿ.